ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಯಾವುದು ಅಂತಂದ್ರೆ ಸ್ತ್ರೀ ಧರ್ಮ ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸ್ತ್ರೀಯರ ಧರ್ಮಾಚರಣೆಯ ಬಗ್ಗೆ ತಿಳಿಸುವಂತಹ ವಿಶಿಷ್ಟವಾದ ಮತ್ತು ವಿಸ್ತಾರವಾದಂತಹ ಪುಸ್ತಕದ ಬಗ್ಗೆ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗೆಯೇ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಹಲವಾರು ಪುಸ್ತಕಗಳು ಯಾವುದು ಅಂತ ತಿಳ್ಕೊಳ್ಬೇಕಂದ್ರೆ ಕೆಳಗಡೆ ಇರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದ್ರೆ ಸಾಕು. ನೀವು ಒಂದು ವಾಟ್ಸಪ್ನ ಮಾಡಿದ ತಕ್ಷಣಕ್ಕೆ ನಿಮಗೊಂದು ಆಟೋ ಮೆಸೇಜ್ ಬರುತ್ತೆ. ಆ ಒಂದು ಮೆಸೇಜಲ್ಲಿ ನಮ್ಮ ಬಳಿ ಲಭ್ಯವಿರುವಂತಹ ಒಂದು ಕ್ಯಾಟ್ಲಾಗ್ ಲಿಂಕ್, ಅಂದರೆ ನಮ್ಮ ಬಳಿ ಲಭ್ಯವಿರುವಂತಹ ಪುಸ್ತಕಗಳ ಕ್ಯಾಟ್ಲಾಗ್ ಲಿಂಕ್ ಬರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ನಮ್ಮ ಬಳಿ ಲಭ್ಯವಿರುವಂತಹ ಎಲ್ಲ ಪುಸ್ತಕಗಳನ್ನು ಕೂಡ ನೀವು ನೋಡ್ಬೋದು, ಮತ್ತು ಆ ಪುಸ್ತಕಗಳನ್ನು ನೀವು ಆರ್ಡರ್ ಕೂಡ ಮಾಡ್ಕೊಳ್ಬಹುದು. ಸೊ ಹಾಗಾದ್ರೆ ಬನ್ನಿ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಈ ಸ್ತ್ರೀ ಧರ್ಮದ ಕುರಿತಾದಂತಹ ಈ ವಿಶೇಷವಾದ ಪುಸ್ತಕದಲ್ಲಿ ಏನಿದೆ ಅಂತ ನಾವೀಗ ತಿಳ್ಕೊಳ್ಳೋಣ. ಸೊ ಈಗ ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಸ್ತ್ರೀ ಧರ್ಮ ಅಂತ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಪುಸ್ತಕದ ಒಂದು ಹೆಸರಾಗಿದೆ. ಹಾಗೆಯೇ ಇಲ್ಲಿ ಕೆಳಗಡೆ ಮೆನ್ಷನ್ ಮಾಡಿದರೆ ಸ್ತ್ರೀಯರ ಧರ್ಮಾಚರಣೆಯ ಬಗ್ಗೆ ಸಮಗ್ರ ಮಾಹಿತಿ ನೀಡಿರುವಂತಹ ಗ್ರಂಥ. ಅಂದ್ರೆ ಸ್ತ್ರೀಯರ ಧರ್ಮಾಚರಣೆ ಹೇಗಿರಬೇಕು, ಆ ಧರ್ಮಾಚರಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂತಹ ಒಂದು ವಿಶಿಷ್ಟವಾದ ಮತ್ತು ವಿಸ್ತಾರವಾದಂತಹ ಪುಸ್ತಕ ಇದಾಗಿದೆ. ಪುಸ್ತಕದ ಸಂಗ್ರಾಹಕರು ಬಂದು ಡಾಕ್ಟರ್ ಚತುರ್ವೇದಿ ವಿದ್ವಾನ್ ಎಸ್ ವೇದವ್ಯಾಸಾಚಾರ್ಯರು ಅಂತ ಹೇಳ್ಬಿಟ್ಟು. ಈ ಪುಸ್ತಕದ ಒಳಗಡೆ ನಾವೀಗ ನೋಡೋದಕ್ಕಿಂತ ಮುಂಚೆ ಮೊದಲನೇದಾಗಿ ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ ಅಂತ ನಾವೀಗ ನೋಡೋಣ. ಎಷ್ಟು ಪುಟಗಳಿದೆ ಅಂತ ನಮಗೆ ಗೊತ್ತಾದ್ರೆ ಮಾತ್ರ ಈ ಪುಸ್ತಕ ಎಷ್ಟು ವಿಸ್ತಾರವಾಗಿದೆ ಅಂತ ಗೊತ್ತಾಗುತ್ತೆ, ಅಂದ್ರೆ ವಿಷಯಗಳು ಎಷ್ಟು ವಿಸ್ತಾರವಾಗಿದೆ ಅಂತ ಗೊತ್ತಾಗುತ್ತೆ. ಈಗ ಮೊದಲನೇದಾಗಿ ಈ ಪುಸ್ತಕದಲ್ಲಿರುವಂತಹ ಪುಟಗಳು ಐದುನೂರ ತೊಂಬತ್ಮೂರು ಪುಟಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ತುಂಬಾನೇ ವಿಸ್ತಾರವಾಗಿರುವಂತಹ ಪುಸ್ತಕ ಇದಾಗಿದೆ. ಈ ಪುಸ್ತಕದ ಒಳಗಡೆ ಇರುವಂತಹ ಪರಿವಿಡಿಯನ್ನ ನಾವೀಗ ನೋಡೋಣ. ಈ ಪರಿವಿಡಿ ಒಳಗಡೆ ಏನೆಲ್ಲ ವಿಷಯಗಳನ್ನ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಬೋದು. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ವಿಷಯ ಸೂಚಿ ಅಂತಿದೆ, ಇಲ್ಲಿ ಅನುಗ್ರಹ ವಾಣಿ ಇದೆ, ಸಂಗ್ರಹಕಾರರ ಮುನ್ನುಡಿ ಇದೆ, ಪೀಠಿಕೆ ಇದೆ. ಸೊ ಅದಾದ ನಂತರ ನಮಗೆ ಸ್ಟಾರ್ಟ್ ಆಗುತ್ತೆ ಧರ್ಮದ ಅವಶ್ಯಕತೆ ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ಮೊದಲನೇದಾಗಿ ಪ್ರಾರಂಭವಾಗುತ್ತೆ. ಈ ಧರ್ಮದ ಅವಶ್ಯಕತೆ ಒಳಗಡೆ ಏನ್ ಬರುತ್ತೆ ಅಂತಂದ್ರೆ ಧರ್ಮದ ಅವಶ್ಯಕತೆ ಅಂತ ಇದೆ, ಮಾನವ ಜನ್ಮ ದೊಡ್ಡದು ಅಂತ ಇದೆ, ಭಾರತ ಭೂಮಿ ಕರ್ಮಭೂಮಿ, ಧರ್ಮ ಎಂದರೇನು, ಸೊ ಈ ರೀತಿ ಕೆಲವು ವಿಷಯಗಳು ಇದರಲ್ಲಿ ಬರುತ್ತೆ. ಎರಡನೇದಾಗಿ ನೀವು ಇಲ್ಲಿ ನೋಡ್ಬೋದು ಸ್ತ್ರೀ ಧರ್ಮದ ಪ್ರಾಮುಖ್ಯತೆ ಅಂತ ಇದೆ. ಈ ಸ್ತ್ರೀ ಧರ್ಮದ ಪ್ರಾಮುಖ್ಯತೆಯಲ್ಲಿ ಏನೆಲ್ಲ ಬರುತ್ತೆ ಅಂತ ನಾವೀಗ ನೋಡೋದಾದ್ರೆ ಪತಿವ್ರತೆಯ ಧರ್ಮ, ಪತ್ನಿ ಇಲ್ಲದೆ ಮಾಡಿದ ಶ್ರಾದ್ದ ವ್ಯರ್ಥ, ವಿವಾಹದ ಅವಶ್ಯಕತೆ, ಪ್ರಾತಃಕೃತ್ಯ, ಪತಿಯ ಆದೇಶ ಪಾಲನ ಮುಖ್ಯ ಧರ್ಮ. ಸೊ ಈ ರೀತಿ ಇನ್ನು ವಿಶೇಷವಾದ ಮಾಹಿತಿಗಳು ಇದರಲ್ಲಿದೆ. ನಾನು ಕೆಲವೊಂದನ್ನು ಮಾತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಮೂರನೇದಾಗಿ ಸ್ತ್ರೀಯರ ನಿತ್ಯ ಕೃತ್ಯ ಅಂತ ಇದೆ. ಅಂದ್ರೆ ಸ್ತ್ರೀಯರು ಪ್ರತಿನಿತ್ಯ ಏನನ್ನ ಮಾಡ್ಬೇಕಂತ ಇಲ್ಲಿ ಹೇಳಿದ್ದಾರೆ. ಬ್ರಾಹ್ಮಿ ಮುಹೂರ್ತ ಎಂದರೇನು, ಎದ್ದ ಕೂಡಲೇ ಮಾಡಬೇಕಾದದ್ದೇನು, ಪತಿಯಲ್ಲಿ ಹರಿಯ ಚಿಂತನೆ, ನೋಡಬಾರದ ವಸ್ತುಗಳು, ಅರ್ಧ ಶೌಚ ಸ್ತ್ರೀಯರಿಗೆ, ಉಗುಳುವುದು ಎಡಗಡೆ, ಕಾಲು ತೊಳೆಯುವಾಗ ವಿಶೇಷ. ಸುತ್ತಲಿ ನೋಡೋದಾದ್ರೆ ಸ್ತ್ರೀ ಜಪ ಪದ್ಧತಿ ಅಂತ ಇದೆ. ಆ ಸ್ತ್ರೀ ಜಪ ಪದ್ಧತಿ ಒಳಗಡೆ ಕೂಡ ಕೆಲವು ವಿಶೇಷವಾದ ಮಾಹಿತಿಗಳನ್ನು ನಾವಿಲ್ಲಿ ನೋಡ್ಬೋದು. ಮತ್ತೆ ಭಗವಂತನ ಸ್ಮರಣೆ ಮತ್ತು ಸ್ತ್ರೀಯರು ಅಂತ ಇದೆ. ಇಲ್ಲಿ ಇಲ್ಲಿ ಕಾಲ ನಿಯಾಮಕನ ಉಪಾಸನೆ, ಅಡಿಗೆ ಮಾಡುವಾಗ ಭಗವದ್ರೂಪ ಭೀಮಸೇನರ ಚಿಂತನೆ, ಪಂಚಕೋಶಗಳಲ್ಲಿಯ ರೂಪಗಳ ಸಂಖ್ಯೆ, ವೈಶ್ವಾನರಿಗೆ ಆಹುತಿ ಪ್ರದಾನ. ಸೊ ಈ ರೀತಿಯ ಮತ್ತು ಕೆಲವು ವಿಷಯಗಳು ಇದರಲ್ಲಿ ಬರುತ್ತೆ. ಹಾಗೆ ನೀವು ನೋಡ್ತಾ ಹೋದ್ರೆ ಇಲ್ಲಿ ಪರಿವಿಡಿನೇ ತುಂಬಾನೇ ವಿಶೇಷವಾಗಿ ತುಂಬಾ ಪೇಜ್ಗಳಿದೆ. ಆದ್ರೆ ತುಂಬಾನೇ ವಿಶಿಷ್ಟವಾದಂತಹ ಪುಸ್ತಕ ಇದು. ಸೊ ಈ ರೀತಿಯ ಇನ್ನೂ ವಿಶೇಷವಾದ ಮಾಹಿತಿಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಮತ್ತೆ ನಾವಿಲ್ಲಿ ಮುಂದೆ ನೋಡ್ತಾ ಹೋದಾಗೆಲ್ಲ ಕೂಡ ಇಲ್ಲಿ ವಿಶೇಷವಾದ ಮಾಹಿತಿಗಳನ್ನ ಈ ಪುಸ್ತಕ ನಮಗೆ ನೀಡುತ್ತೆ. ಹಾಗೆಯೇ ಈ ಪುಸ್ತಕದ ಒಳಗಡೆ ಬರುವಂತಹ ಒಂದೆರಡು ಪೇಜ್ಗಳನ್ನ, ಅಂದ್ರೆ ಒಂದೆರಡು ಪುಟಗಳನ್ನ ನೀವು ಇಲ್ಲಿ ನೋಡ್ಬೋದು, ಒಳಗಡೆ ಯಾವ ರೀತಿ ಅದರ ಒಂದು ವಿವರಣೆಯನ್ನ ನೀಡಲಾಗಿದೆ ಅಂತ. ಈ ರೀತಿಯ ನೂರಾರು ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಸೊ ಈ ಪುಸ್ತಕವನ್ನ ಯಾರಾದ್ರೂ ಕೂಡ ಈಗ ಸ್ತ್ರೀಯರು ನೀವು ಓದೋದಕ್ಕೆ ಪ್ರಾರಂಭ ಮಾಡಿದ್ರೆ ಆ ಪುಸ್ತಕವನ್ನ ನೀವು ಪೂರ್ತಿ ಮುಗಿಸೋವರೆಗೂ ಕೂಡ ಅದರಲ್ಲಿ ಇರುವಂಥ ವಿಷಯಗಳನ್ನ ಇನ್ನೂ ತಿಳ್ಕೊಳ್ಬೇಕಂತ ಅನಿಸ್ತಾ ಇರುತ್ತೆ. ಅಷ್ಟು ವಿಶೇಷವಾದ ಒಂದು ಪುಸ್ತಕ ಇದಾಗಿದೆ. ಹಾಗಾದ್ರೆ ಈಗ ತುಂಬಾ ಜನಕ್ಕೆ ಈಗಾಗಲೇ ಅನಿಸ್ತಾ ಇರ್ಬೋದು, ಬರೀ ಸ್ತ್ರೀಯರಿಗೆ ಮಾತ್ರನೇ ಧರ್ಮನ, ಅಂದ್ರೆ ಬೇರೆ ಪುರುಷರಿಗೆ ಧರ್ಮಗಳಿಲ್ವಾ, ಅಂದ್ರೆ ಪುರುಷರ ಧರ್ಮವನ್ನು ಆಚರಣೆ ಮಾಡಬಾರ್ದಾ? ಈ ರೀತಿ ಕೆಲವೊಂದು ವಿಚಾರಗಳು ನಿಮ್ಮ ತಲೆಯಲ್ಲಿ ಈಗಾಗಲೇ ಓಡ್ತಾ ಇರುತ್ತೆ. ಖಂಡಿತವಾಗಿ ಸ್ತ್ರೀಯರು ಹೇಗೆ ಧರ್ಮವನ್ನು ಪಾಲನೆ ಮಾಡಬೇಕು ಅದೇ ರೀತಿಯಾಗಿ ಪುರುಷರು ಸಹ ಧರ್ಮವನ್ನು ಪಾಲನೆ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲದೆ ವೃದ್ಧರು ಕೂಡ ಧರ್ಮವನ್ನು ಪಾಲನೆ ಮಾಡಬೇಕು, ಮಕ್ಕಳು ಸಹ ಧರ್ಮವನ್ನ ಪಾಲನೆ ಮಾಡಬೇಕು. ಅಂದ್ರೆ ಎಲ್ಲರೂ ಕೂಡ ಧರ್ಮವನ್ನು ಪಾಲನೆ ಮಾಡಬೇಕು. ಆದ್ರೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಆ ಇವರು ಸ್ತ್ರೀ ಧರ್ಮದ ಕುರಿತಾಗಿ ವಿಶಿಷ್ಟವಾದಂತಹ ಒಂದು ವಿಶೇಷವಾದ ಪುಸ್ತಕವನ್ನ ಇವರು ತಂದಿದ್ದಾರೆ. ಸೊ ಇದೆಲ್ಲ ನಮಗೆ ಸಾಮಾನ್ಯವಾಗಿ ನಮ್ಮ ಶಾಸ್ತ್ರಗಳು ಪುರಾಣಗಳು ಏನು ಹೇಳುತ್ತೆ ಅದರ ಕುರಿತಾಗಿ, ಅಂದ್ರೆ ಅದನ್ನ ಆಧಾರವಾಗಿ ಇಟ್ಕೊಂಡೇ ಈ ಪುಸ್ತಕವನ್ನ ಇವರು ಮಾಡಿದ್ದಾರೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರೆಲ್ಲ ಈ ಪುಸ್ತಕವನ್ನ ತಗೊಳ್ಬೇಕಂತ ಇದ್ದೀರಾ, ಕೆಳಗಡೆ ಇರುವಂತ ಈ ಸಂಖ್ಯೆಗೆ ನೀವು ಸ್ತ್ರೀ ಧರ್ಮ ಅಂತ ಹೇಳ್ಬಿಟ್ಟು ನೀವು ವಾಟ್ಸಪ್ಪಲ್ಲಿ ನೀವು ಕಳ್ಸಿದ್ರೆ ಸಾಕು ಮೆಸೇಜ್ನ. ಸೊ ಆ ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸ್ನ ನಿಮ್ಗೆ ಕಳ್ಸ್ಕೊಡ್ಲಾಗತ್ತೆ. ಹಾಗೇನೆ ನೀವು ಒಂದು ವಿಳಾಸವನ್ನು ಕಳ್ಸ್ಕೊಡ್ಬೇಕಾಗತ್ತೆ. ಮತ್ತೆ ಪೇಮೆಂಟ್ ಮಾಡುವಂಥ ಒಂದು ಸ್ಕ್ರೀನ್ ಶಾಟ್ನ ಕಳ್ಸಿದ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈಗ ಪ್ರತಿಯೊಬ್ಬರಿಗೂ ಕೂಡ ಈಗ ಪುಸ್ತಕದ ಬಗ್ಗೆ ಮಾಹಿತಿ ತಿಳಿತು. ಈ ಪುಸ್ತಕದ ಬೆಲೆ ಏನಾಗಿರುತ್ತೆ ಅಂತಲೂ ಕೂಡ ಖಂಡಿತ ನಿಮಗೆ ಅನಿಸ್ತಾ ಇರುತ್ತೆ. ಈ ಪುಸ್ತಕದ ಬೆಲೆ ಬಂದು ಐದುನೂರು ರೂಪಾಯಿ ಆಗುತ್ತೆ. ಯಾಕಂದ್ರೆ ಇದು ಐದುನೂರಕ್ಕೂ ಹೆಚ್ಚು ಪುಟಗಳನ್ನು ಒಳಗೊಂಡಿದೆ ಮತ್ತು ಅತ್ಯಮೂಲ್ಯವಾದಂತಹ ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಇದರ ಪುಸ್ತಕದ ಒಂದು ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಮತ್ತೆ ಪೋಸ್ಟಲ್ ಚಾರ್ಜ್ ಅಂದ್ರೆ ಅದು ನಿಮ್ಗೆ ಪ್ರತ್ಯೇಕವಾಗಿ ಇರುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಇಲ್ಲಿರುವಂಥ ನಂಬರ್ಗೆ ನೀವು ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನ ಪಡ್ಕೊಳ್ಬಹುದು. ನಮಸ್ಕಾರ.